ನಮಸ್ಕಾರ ಸ್ನೇಹಿತರೆ, ನಟಿ ಶುಭ ರಕ್ಷಾ, ಸೀತಾರಾಮ ಧಾರಾವಾಹಿ ನಟಿ ರಮೋಲಾ, ಕಿಚ್ಚಿಗೆಲಿ ರಿಯಾಲಿಟಿ ಶೋ ನಿರೂಪಕ ನಿರಂಜನ್ ದೇಶಪಾಂಡೆ, ನನ್ನರಸಿ ರಾಧೆ ಧಾರಾವಾಹಿ ನಟ ಅಭಿನವ್ ವಿಶ್ವನಾಥ್, ಲಕ್ಷ್ಮೀ ನಿವಾಸ ಧಾರಾವಾಹಿ ನಟಿ ಯಶಸ್ವಿನಿ ಕೆ ಸ್ವಾಮಿ ಅವರು ಹಾಲಿಡೇ ಮೂಡ್ನಲ್ಲಿದ್ದಾರೆ. ಹೌದು, ಇವರೆಲ್ಲರೂ ಶೂಟಿಂಗ್ ಸಮಯದಿಂದ ಬ್ರೇಕ್ ಪಡೆದು ಹಾಲಿಡೇ ಎಂಜಾಯ್ ಮಾಡ್ತಿದ್ದಾರೆ. ರೆಸಾರ್ಟ್ ಒಂದರಲ್ಲಿ ಇವರೆಲ್ಲರೂ ಮಸ್ತ್ ಮಜಾ ಮಾಡಿದ್ದಾರೆ. ಕೆಲಸಗಳಿಂದ ಬ್ರೇಕ್ ಪಡೆದು ಕಾಡು, ಹಸಿರು, ನೀರು, ಸ್ವಿಮ್ಮಿಂಗ್ ಪೂಲ್ ಎಂದು ಅವರೆಲ್ಲರೂ ಉತ್ತಮ ಸಮಯವನ್ನ ಕಳೆದಿದ್ದಾರೆ. ಈ ಸುಂದರ ಫೋಟೋಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಬಹುತೇಕ ಸೆಲೆಬ್ರಿಟಿಗಳು ಈಗ ಪ್ರವಾಸದ ಮೂಡ್ನಲ್ಲಿದ್ದಾರೆ. ಇನ್ನೇನು ಕಂಪ್ಲೀಟ್ ಆಗಿ ಮಳೆಗಾಲ ಶುರು ಆಗಬೇಕಿದೆ. ಹೀಗಿರುವಾಗ ಕೆಲಸಕ್ಕೆ ಬ್ರೇಕ್ ಹಾಕಿ ಪ್ರವಾಸ ಮಾಡ್ತಿದ್ದಾರೆ. ಇನ್ನುಳಿದಂತೆ ನಟಿ ನಮ್ರತಾ ಗೌಡ, ವಿಜಯಲಕ್ಷ್ಮಿ ದರ್ಶನ್, ದೀಪಿಕಾ ದಾಸ್ ಮುಂತಾದವರು ಈಗಾಗಲೇ ಪ್ರವಾಸ ಮಾಡಿ ಮುಗಿಸಿದ್ದಾರೆ. ಸ್ನೇಹಿತರೆ, ಈ ಒಂದು ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.